ಸಂತೋಷ ಇದನ್ನು ತೊಗೊಂಡ್ಬಿಡ್ರಿ, ಕವರ್ ಮಾಡ್ಕೊಂಡ್ಬಿಡ್ರಿ ಇದನ್ನೆಲ್ಲ ದೇವ್ರ ಮನೆ.
ಹಾಕಿ, ಏನ್ ತೊಂದ್ರೆ ಇಲ್ಲ, ಹಾಕಿ.
ಹಾಕಿ ಅಧ್ಯಕ್ಷ, ಅಯ್ಯೋ ಮಕ್ಕಳ ಕವರ್ ತಂದ್ಬಿಡಿ.
ಒಳ್ಳೇದಾಗಲಿ, ದೇಶ ಪ್ರವಾಸ ಹೋಗಿದ್ರೆ ದೇವರು ಒಳ್ಳೇದು ಮಾಡಲಿ ನಿಮ್ಗೆ. ಭಾರತದ ಸೇವೆ ಮಾಡಲಿ ಬಂದು ಒಳ್ಳೇದು ಮಾಡಲಿ ನಿಮಗೆಲ್ಲ.
Thank you.
ಹಾಂ, ಕ್ಯಾಮ್ರಾ ನೋಡಿ.
My name is Doctor Ganavi. So ನಮ್ಮ ತಂದೆ ಹೆಸರು HM Ramu, ತಾಯಿ ಹೆಸರು ರೇಖಾ. ನಾನು ಈಗ UK ಹೊರಟಿದ್ದೀನಿ ಹೈಯರ್ ಸ್ಟಡೀಸ್ಗೆ ಅಂತ. ಸೊ ಮಾಸ್ಟರ್ ಇನ್ ಫಿಸಿಯೋಥೆರಪಿ ಮಾಡೋದಕ್ಕೆ. ಸೊ ನನಗೆ ಫುಲ್ ಸಪೋರ್ಟ್ ಆಗಿ ನಿಂತಿರೋದು ನಮ್ಮ ಅಪ್ಪ, ನಮ್ಮಮ್ಮ, ನಮ್ಮ ಅಕ್ಕ ಎಲ್ಲ, ನಮ್ಮ ಫ್ಯಾಮಿಲಿಯವರೆಲ್ಲರೂ ನನಗೆ ಫುಲ್ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಸೊ ನನ್ನ ಮೇನ್ ಸ್ಟ್ರೆಂತ್ ಬಂದ್ಬಿಟ್ಟು ನಮ್ಮ ಡ್ಯಾಡಿ. ಸೊ ಇಲ್ಲಿ ತನಕ ನನಗೆ
ಇರ್ಬಿಡ.
ರಾಮು ಅಂತ, ನನ್ನ ಮಗಳು ಡಾಕ್ಟರ್ ಗಾನವಿ ಇವತ್ತು ವಿದೇಶಕ್ಕೆ ಎಜುಕೇಷನ್ಗೆ ಅಂತ ಹೋಗ್ತಾಳೆ ಮಾಸ್ಟರ್ ಮಾಡಲಿಕ್ಕೆ.
ನೀವು ಈ ಕಡೆ ಬರ್ರಿ, ಅವ್ರದಷ್ಟ ತಗೊಳ್ಳಿ.
ನನ್ನ ಮಗಳು ಅಲ್ಲಿ ಹೋಗಿ ಉತ್ತಮ ಸಾಧನೆ ಮಾಡಿ ಅಲ್ಲಿಂದ ದೊಡ್ಡ ವ್ಯಕ್ತಿಯಾಗಿ ಬರಲಿ ಅಂತ ಹಾರೈಸ್ತಾ ಇದ್ದೇನೆ.
ಗಾನವಿ ಅಂತ ತುಂಬ ಚೆನ್ನಾಗಿ ಓದಿ ಎಲ್ಲದರಲ್ಲೂ ಮುಂದೆ ಬಂದಿದ್ದಾಳೆ. ಅದೇ ರೀತಿ ಇವಾಗ ಫಾರಿನ್ ಹೊರಗಡೆ ಹೊರಟಿದ್ದಾಳೆ ಎಜುಕೇಷನ್ಗೆ. ಇಲ್ಲಿ ಯಾವ ಥರ ಹೆಸರು ಮಾಡಿದ್ದಾಳೆ ಅದೇ ಥರ ಹೆಸರು ಮಾಡ್ಕೊಂಡು ಬಾ ಮಗಳೇ, ಮಾಡ್ತಾಳೆ ಅನ್ನೋ ನಂಬಿಕೆ ನಮಗಿದೆ. ತುಂಬ ಚೆನ್ನಾಗಿ ಮುಂದೆ ಬಂದು ದೊಡ್ಡ ವ್ಯಕ್ತಿಯಾಗಿ ಬರಲಿ ನನ್ನ ಮಗಳು.
ಮಾಸ್ಟರ್ ಎಜುಕೇಷನ್ಸ್ ಮಾಡಿಬಿಟ್ಟು ಅಲ್ಲಿ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ತೊಗೊಂಡ್ಬಿಟ್ಟು ವಾಪಸ್ ಬಂದು ಇಲ್ಲಿ ನಂದೇ ಆದಂಥ ಓನ್ ಕ್ಲಿನಿಕ್ ಸೆಟಪ್ ಮಾಡ್ಬೇಕನ್ನೋದೇ ನನ್ನ ಆಸೆ. ಇಲ್ಲಿ ಬಂದು ಇಂಡಿಯಾಲಿ ನಾನು ಇಂಡಿಯಾ ಜನರಿಗೆ ಸೇವೆ ಮಾಡಬೇಕು.
ಫೈನಲಿ ಹಾಂ ಹಾಂ ಓಕೆ.
ಸೊ ನಾನು ಇಲ್ಲಿ ಬಂದು ವಾಪಸ್ ನಾನು ಇಲ್ಲೊಂದು ಕ್ಲಿನಿಕ್ ಸೆಟಪ್ ಮಾಡಿಬಿಟ್ಟು ನನ್ನ ಲೈಫಲ್ಲಿ ನಾನು ಸೆಟಲ್ ಆಗಬೇಕಂತ ಇದ್ದೀನಿ. ಅದೇ ಒಂದು ನನ್ನ ಬಿಗ್ಗೆಸ್ಟ್ ಡ್ರೀಮ್ ನನ್ನ ಲೈಫಲ್ಲಿ. ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು, ಹ್ಯಾಪಿಯಾಗಿರಬೇಕು ಲೈಫಲ್ಲಿ ಅಷ್ಟೇ.
ಹಾಂ, ಮೈಸೆಲ್ಫ್ ಭಾರ್ಗವಿ ಆ್ಯಂಡ್ ನನ್ನ ತಂಗಿ ಒಳ್ಳೆ ಎಜುಕೇಷನ್ ಮಾಡಿಕೊಂಡು ಫಿಸಿಯೋಥೆರಪಿ ಮುಗಿಸಿದ್ದಾಳೆ ಬ್ಯಾಂಗ್ಳೂರಲ್ಲಿ. ಅದಕ್ಕೆಲ್ಲ ಕಾರಣ ನಮ್ಮಪ್ಪ. ಒಂದು ಚಿಕ್ಕ ಹಳ್ಳಿಯಿಂದ ಬಂದು ಬ್ಯಾಂಗ್ಳೂರಿಗೆ ಬಂದು ಸೆಟಲ್ಡ್ ಆಗಿ ಚೆನ್ನಾಗಿ ಅವಳನ್ನು ಓದಿಸಿ ಫುಲ್ಲು ಹೈಯರ್ ಎಜುಕೇಷನ್ ಕೊಡಿಸ್ಬೇಕು ಅಂತ, ಇನ್ನು ಮಾಸ್ಟರ್ಸ್ ಮಾಡಿಸ್ಬೇಕು ಅಂದ್ಬಿಟ್ಟು UK ಕಳಿಸ್ತಾ ಇದ್ದಾರೆ. ಅವ್ರ ಕನಸು ಈಡೇರ್ತಾ ಇದೆ. ಅದ್ರ ಜೊತೆ ನಮ್ದು ಒಂದು ಒಳ್ಳೆ ಬಿಗ್ ಡ್ರೀಮ್ ಆಗಿತ್ತು. ನಮ್ಗೆಲ್ಲರಿಗೂ ಇವಾಗ ಡ್ರೀಮ್ ಕಮ್ ಟ್ರೂ ಆಗೋಗಿದೆ. ಸೊ ಅಲ್ಲಿ ಹೋಗಿ ಒಂದು ಒಳ್ಳೆ ಅಚೀವ್ಮೆಂಟ್ ಮಾಡಿಕೊಂಡು ಒಳ್ಳೆ ಎಜುಕೇಷನ್ ಮಾಡಿ ಒಳ್ಳೆ ಚೆನ್ನಾಗಿ ಓದ್ಕೊಂಡು ಬರಲಿ ಅಂತ ನಾವೆಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಬಂದು ಇಲ್ಲಿ ಕ್ಲಿನಿಕ್ ಇಟ್ಕೊಂಡು ನಮ್ಮ ಇಂಡಿಯಾಗೆ ಒಂದೊಳ್ಳೆ ಪ್ರೌಡ್ ಆಗಿ ಓದ್ಕೊಂಡ್ ಬರೋ ಥರ ಎಲ್ಲ ಆಗಲಿ ಅಂತ, ಇದೆಲ್ಲರಿಗೂ ಇನ್ಸ್ಪಿರೇಷನ್ ಥರ ಇರಲಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. And I think she will do it. And yeah, congratulations once again. We all love her and ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಬರಲಿ. All the best for you.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ತ್ಯಾಗರಾಜ ನಗರದಲ್ಲಿರುವಂತಹ ಖ್ಯಾತ ಉದ್ಯಮಿಗಳಾದ ರಾಮು ಅವರ ಮನೆಯಲ್ಲಿದ್ದೇವೆ.
ಡಾಕ್ಟರ್
ಸೊ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ, ಅವ್ರದೇ ಒಂದು ಕೊಡುಗೆ ಇದೆ ಪಾರ್ಟಿಗೆ. ಅವರ ಗಾನವಿ ಅವರು ಹೈಯರ್ ಎಜುಕೇಶನ್ಗೆ, ಸೊ ಡಾಕ್ಟರ್ ಅವರು, ಸೊ ಫಿಸಿಯೋಥೆರಪಿಗೆ ತಮ್ಮದೇ ಆದ ಒಂದು ಛಾಪು ಮೂಡಿಸಿ, ಸೊ MS ಮಾಡ್ಲಿಕ್ಕೆ ವಿದೇಶಕ್ಕೆ ಹೋಗ್ತಾ ಇದ್ದಾರೆ.
ಗಾನವಿ.
ಅವ್ರಿಗೆ ನಮ್ಮ ಚಾನಲ್ ವತಿಯಿಂದ ಶುಭಾಶಯ ತಿಳಿಸ್ತಾ, ದೊಡ್ಡ ಮಟ್ಟದಲ್ಲಿ ಸೊ ಅವರು ವಿದೇಶಕ್ಕೆ ಹೋಗಿ ಬಂದ ನಂತರ ಸೊ ಇಂಡಿಯಾಲಿ ಅವ್ರದೇ ಆದ ಒಂದು ಉದ್ಯಮ ಮಾಡಿ ಮತ್ತೆ ಇಲ್ಲಿನ ಒಂದು ಸರ್ವಿಸ್ ಮಾಡೋ ನಿಟ್ಟಿನಲ್ಲಿ ಅವ್ರದೇ ಆದ ಒಂದು ಡ್ರೀಮ್ಸ್ ಎಲ್ಲಾನು ನಮ್ಮೊಟ್ಟಿಗೆ ಹಂಚ್ಕೊಂಡ್ರು ಕೂಲಂಕುಷವಾಗಿ. ಅವರ ಅಭಿಪ್ರಾಯ, ಅವರ ಸಿಸ್ಟರ್ ಆಗಿರ್ಬೋದು, ಅವ್ರ ತಂದೆಯವರು ಮತ್ತೆ ಅವ್ರ ತಾಯಿಯವರು ಎಲ್ಲರೂ ಅವರ ಒಂದು ಅಭಿಪ್ರಾಯಗಳನ್ನ ನಮ್ಮೊಟ್ಟಿಗೆ ಹಂಚ್ಕೊಂಡ್ರು ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಜಯೊಂದಿಗೆ ಸಂತೋಷ ಮಹಾರಾಜ್, SS news.